Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನ ಹಾಗೂ ಅದರ ಅರ್ಥವನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ವಚನ ಹೀಗಿದೆ: ಮಾಡಿ ನೀಡಿ ಹೋದೆನೆಂಬಾಗ ಕೈಲಾಸವೇನು ಕೈಕೂಲಿಯೇ, ಮುಂದೊಂದ ಕಲ್ಪಿಸದೆ ಹಿಂದೊಂದ ಭಾವಿಸದೆ ಸಲೆ ಸಂದಿದ್ದಾಗವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಮಾಡಿ ನೀಡಿ ಹೋದೆನೆಂಬಾಗ ಕೈಲಾಸವೇನು ಕೈಕೂಲಿಯೇ, ಮುಂದೊಂದ ಕಲ್ಪಿಸದೆ ಹಿಂದೊಂದ ಭಾವಿಸದೆ ಸಲೆ ಸಂದಿದ್ದಾಗವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಅಂದರೆ ನಾನು ಮಾಡಿದೆ, ನಾನು ನೀಡಿದೆ, ಅದಕ್ಕಾಗಿ ನನಗೆ ಕೈಲಾಸವಲ್ಲದೆ ಬೇರೆ ಏನು ಸಿಗದು ಎನ್ನಲಿಕ್ಕೇನು ಕೈಲಾಸವು ನಿಮ್ಮ ಕೈಕೂಲಿಯೇ? ಭವಿಷ್ಯತ್ತಿಗಾಗಿ ಕಾತರಿಸದೆ, ಭೂತವನ್ನು ನೆನೆಯದೆ ವರ್ತಮಾನ ಸ್ಥಿತಿಯನ್ನು ಅರಿತುಕೊಂಡು ನಡೆಯಬೇಕು. ಲಿಂಗವಿದ್ದ ಠಾವೇ ಕೈಲಾಸ ಎಂಬ ಅರಿವು ನಮಗೆ ಮೊದಲು ಮೂಡಬೇಕು. ಮಾಡಿ ನೀಡಿ ಹೋದೆನೆಂಬಾಗ ಕೈಲಾಸವೇನು ಕೈಕೂಲಿಯೇ, ಮುಂದೊಂದ ಕಲ್ಪಿಸದೆ ಹಿಂದೊಂದ ಭಾವಿಸದೆ ಸಲೆ ಸಂದಿದ್ದಾಗವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಧನ್ಯವಾದಗಳು.